ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಸ್ತ್ ಅಂದ್ರೆ ಮಸ್ತ್ ಒಂದು ರೆಸಿಪಿ ಮಾಡೀವ್ರಿ. ಅದು ಏನಂದ್ರೆ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ಹಳ್ಳಿ ಸ್ಟೈಲ್ದಾಗ ಮಾಡಿದೀವಿ ಇದನ್ನು. ಇಲ್ಲಿ ನೋಡ್ರಿ, gonjalnucchu ಅಂತ ಹೇಳಿ ನುಚ್ಚು ಮಾಡೀವ್ರಿ ನಾವು. ಇಲ್ಲಿ ನುಚ್ಚ ತೊಳಿ ತೋರಿಸ್ತೀವಿ ನೋಡ್ರಿ, ಭಾರಿ ಬೆಸ್ಟ್ ಆಗೈತ್ರಿ ನುಚ್ಚಂತ್ರು. ನೋಡ್ರಿ, ಇದು ಈ ರೀತಿ ರವಾ ಇರ್ತೈತ್ರಿ, ಒಡ್ಸ್ಕೊಂಬರ್ಬೇಕ್ರಿ ಇದನ್ನು. ಹೋದ ಗೊಂಜಾಳ ರೊಟ್ಟಿ ಅಂತ ಹೇಳಿ ಮಾಡ್ತಾರಲ್ಲೇ, ಅದ್ರಲ್ಲೇನ ಇದ್ರ ನುಚ್ಚು ಇದು. ನೋಡ್ರಿ, ಈ ರೀತಿ ಇರ್ತೈತಿ. ಇದನ್ನು ಸ್ವಚ್ಛಂಗೆ ಫಸ್ಟ್ ಕೇರ್ಕೋಬೇಕ್ರಿ. ನಾವು ಕೇರುದಟ್ ತೋರ್ಸಿಲ್ರಿ, ಅಂದ್ರೆ ಒಮ್ಮೆ ಕೇರ್ ಇಟ್ಟಿದ್ದೀವಿ ನಾವು. ಈಗ ಡೈರೆಕ್ಟ ತೊಳಿದ ತೋರ್ಸಾಕತ್ತೀವ್ರಿ. ನೋಡ್ರಿ, ಈ ರೀತಿ ದಪ್ಪ ಇರ್ತೈತ್ರಿ ಇದು. ಭಾಳ ಹಣ್ಣಂಗೆ ಕುದಿಸ್ಬೇಕ್ರಿ ಇದನ್ನು, ಅಂದ್ರೆ ಭಾರಿ ಬೆಸ್ಟ್ ಆಕತ್ರಿ ಇದು ನುಚ್ಚ. ನೋಡ್ರಿ, ಈಗ ಈ ರೀತಿ ನೀರು ಹಾಕಿ ಒಂದು ಎರಡು ಮೂರು ಸಲ ತೊಳಿಬೇಕ್ರಿ ಇದನ್ನು. ಅಂದ್ರೆ ಎಲ್ಲ ಕ್ಲೀನ್. ನಾವು ಎಷ್ಟು ಕೇರೇದಿವಿ ಅಂದರೂ ಮ್ಯಾಲೆ ಇನ್ನೂ ಒಂದಿಟ್ಟು ಮೂಗು ಇರತೈತ್ರಿ ಅದು. ಈ ರೀತಿ ತೊಳಿಬೇಕ್ರಿ. ತೊಳೆದು ತೊಳೆದು ಹಿಂಗೆ ಬಸಿಬೇಕ್ರಿ ಇದನ್ನು ಸ್ವಚ್ಛಂಗೆ. ನುಚ್ಚ ಮಜ್ಜಿಗೆ ಉಂಡ್ರೆ ಒಂದು ತಾಸು ಮಕ್ಕಳಲ್ಲಿ ಎರಡು ತಾಸು ಮಕ್ಕೊಂದ ಬಿಡೋದು ನೋಡ್ರಿ, ಆ ರೀತಿ ಸುಂದ ಹಿಡಿಸ್ತತ್ರಿ ಇದು ನುಚ್ಚ. ಭಾರಿ ಬೆಸ್ಟ್ ರೀ ಮಾತ್ರ. ಮತ್ತು ಸೇತ್ಕಿ ತೆಗ್ದಾಗ ಮಾಡೋರಂತರೂ ಇದನ್ನಂತರೂ ಕಂಪಲ್ಸರಿ ಉಣ್ಣತ್ತಾರ್ರಿ ನುಚ್ಚ ಮಜ್ಜಿಗೆ. ನೋಡ್ರಿ, ಈಗ ಸ್ವಚ್ಛ ಹಿಂಗೆ ತೊಳ್ಕೊಂಡ ಗ್ಯಾಸ್ ಮೇಲೆ ಇಟ್ಟು ನೋಡ್ರಿ. ಈಗ ಕುದ್ಸಾಕ ಫಸ್ಟಿಗೆ ಉಪ್ಪು ಹಾಕ್ಬಾರ್ದ್ರಿ, ಇದು ಪೂರ್ತಿ ಹಣ್ಣಂಗೆ ಕುದ್ದಿಂದ ಉಪ್ಪು ಹಾಕ್ಬೇಕ್ರಿ. ಯಾಕಂದ್ರೆ ಹಿಟ್ಟು ಗುಪ್ಲೆ ಇದನ್ನ ಮಾಡ್ರೆ ಕಬ್ಬಿರ್ತತ್ರಿ. ಆಚೆ ಕಡೆ ನೀರು ಕಾಸಾಕ ಇಟ್ಟಿವಿ ನೋಡ್ರಿ, ಒಂದು ಸ್ವಲ್ಪ ಬೇಕಾಗನ ಹಾಕಾಕ. ನೋಡ್ರಿ, ಈಗ ಈ ರೀತಿ ಕುದ್ದಂಗೆ ಕುದ್ದಂಗೆ ನೀರು ಹಾಕೋತ ಹೋಗ್ಬೇಕ್ರಿ. ಅದಕ್ಕೊಂದು ಸ್ವಲ್ಪ ಒಮ್ಮೆನೂ ಇಡಾಕ ಬರಂಗಿಲ್ಲ ರೀ. ಆಚೆ ಕಡೆ ಎಕ್ಸ್ಟ್ರಾ ಇಟ್ಕೋದ್ರಿ ಒಟ್ಟು ಕಾಶೆ. ಗ್ಯಾಸ್ ಚಾಲು ಐತ್ರಿ ನಮ್ಮ ದಿನ ಹಂಗೆ ಆಚೆ ಕಡೆನೂ. ನೋಡ್ರಿ, ಈಗ ನೀರು ಸನಿಯಕ್ಕೆ ಬರೋಣ ಮತ್ತೆ ಹಾಕಿದೀವಿ ನೋಡ್ರಿ. ಭಾಳ ಬೆಸ್ಟ್ ಅಂದ್ರೆ ಬೆಸ್ಟ್ ಆಗೈತ್ರಿ. ಹೆಂಗೆ ಆಗೈತೆ ಅನ್ನೋದು ನೀವು ಮಾಡಿ ತೋರಿಸ್ರಿ ನಮ್ಗೆ. ನೋಡ್ರಿ, ಈಗ ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಈ ರೀತಿ ಹಣ್ಣು ಕಲರ್ ತಾನ ಚೇಂಜ್ ಆಕತ್ರಿ ಅದು. ರವಾ ಅಲ್ಲೇ ನೋಡಾಕ ಕೆಂಪು ಇರ್ತೈತ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಕಲರ್ ಬರ್ತೈತ್ರಿ. ಈ ರೀತಿ ಹಣ್ಣಂಗೆ ಆಗುವರೆಗೆ ಕುದಿಸ್ಬೇಕ್ರಿ ಇದನ್ನು, ಒಟ್ಟ ಕುದಿಸೋದು ರೀ. ಭಾರಿ ಬೆಸ್ಟ್ ಆಕತ್ರಿ ನುಚ್ಚಂತೂ. ಈಗ ಒಂದು ಸ್ವಲ್ಪ ಮುಚ್ಚಿಡುದ್ರಿ ಒಂದು ಐದು ನಿಮಿಷ. ನೋಡ್ರಿ, ಈಗ ಮತ್ತೆ ತೆಗೆದು ತೋರ್ಸಾಕತ್ತೀವ್ರಿ. ಸ್ಲೋ ಉರಿ ಇಟ್ಟ ಕುದಿಸ್ಬೇಕ್ರಿ ಈ ರೀತಿ.
ನೋಡ್ರಿ ಈಗ ಭೂಮಿ ಇದ್ದವ್ರ ಮನ್ಯಾಗಂತೂ ಕಂಪಲ್ಸರಿ ಇರತೈತ್ರಿ ಇದು ಗೊಂಜಾಳ ನುಚ್ಚ. ನೋಡ್ರಿ ಈಗ ಒಂದು ಗ್ಲಾಸ್ ಮನ್ಯಾಗ ಹೆಪ್ಪ ಹಚ್ಚಿದ ಮೊಸರು ಇದು. ಒಂದು ಗ್ಲಾಸ್ ಮೊಸರಿಗೆ ದೀಡ್ ಗ್ಲಾಸ್ ನೀರು ಹಾಕಿವ್ರಿ ನಾವು ನುಚ್ಚ ಮಜ್ಜಿಗೆ ಉಣ್ಣಾಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೀವು ಮಾಡ್ಕೊಂಡು ಉಣ್ರಿ, ಹೆಂಗಾಗೈತೆ ಅನ್ನೋ ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ಕಡಿತೀವಿ ನೋಡ್ರಿ ಅದನ್ನು ಕಡ್ಗೊಲೆ ಈ ರೀತಿ. ಇದ್ರ ಜೊತೆ ಉಪ್ಪ ಬೆಳ್ಳುಳ್ಳಿ ಜೀರಿಗೆನೂ ಹಾಕೊಂಡು ಉಣ್ತಾರ್ರಿ. ಒಬ್ಬೊಬ್ರ ನುಚ್ಚ ಮಜ್ಜಿಗೆ ಅಷ್ಟೂ ಉಣ್ತಾರೆ. ನಾವಂತೂ ಉಪ್ಪ ಬೆಳ್ಳುಳ್ಳಿ ಜೀರಿಗೆ ತೋರ್ಸಿಲ್ರಿ, ಮಜ್ಜಿಗೆ ಅಷ್ಟ ಕಡ್ದು ತೋರ್ಸಿವ್ರಿ. ಅದನ್ನಷ್ಟ ಹಾಕೊಂಡು ಉಂಡೀವ್ರಿ. ನಿಮಗೆ ಸರಿ ಅನ್ಸಿದ್ರೆ ಹಂಗೂ ಮಾಡಿ ಹಾಕೊಂಡು ಉಣ್ರಿ. ನೋಡ್ರಿ ಈಗ ಮಜ್ಜಿಗೆ ರೆಡಿ ಆದವು ರೀ ಇಲ್ಲೇ. ಮಜ್ಜಿಗೆ ರೆಡಿ ಆದಿಂದ ನೋಡ್ರಿ ಈಗ ನುಚ್ಚು ರೆಡಿ ಆಗೈತ್ರಿ. ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ. ಇದು ಬಿಸಿ ಬಿಸಿ ಇರ್ತಾ ಹಿಂಗೊಂದು ಸ್ವಲ್ಪ ಮಿದು ಐತ್ರಿ. ಈಗ ನೋಡ್ರಿ ಇಲ್ಲಿ ಆರಿದ್ದಿಂದ ಈ ಟೈಪ್ ಆಕತ್ರಿ ಇದು. ಇದಕ್ಕೆ ಈ ಸೀಸ ಮಜ್ಜಿಗೆ ಹಾಕಿದ್ರೆ ನಡಿಯಂಗಿಲ್ಲ ರೀ, ಜಾಸ್ತಿ ಬೇಕ್ರಿ. ನೋಡ್ರಿ ಈಗ ರೆಡಿ ಆಗೈತ್ರಿ ಇಲ್ಲೇ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದೂ ಇದೇ ರೀತಿ ಸಪೋರ್ಟ್ ಮಾಡ್ಕೋತ ಹೋಗಿ. ನಾಳೆ ಮತ್ತೆ ಹೊಸ ಹೊಸ ವಿಡಿಯೋ ಮಾಡಿ ಹಾಕ್ತೀವಿ ರೀ. ಎಲ್ಲರಿಗೂ ದಯವಿಟ್ಟು ನಮಸ್ಕಾರ.